Payment expect ಮಾಡದೆ ಇವತ್ತಿಗೆ 50 ಸೀರಿಯಲ್ ಕಂಪ್ಲೀಟೆಡ್. ಸೊ ಇವತ್ತಿನ ಸಂಭಾವನೆ ಬಗ್ಗೆ ಏನ್ ಹೇಳ್ತೀರಿ? ಫಸ್ಟ್ ಒನ್ ಹೆಂಗೋ ಪಟ್ ಅಂತ ಹೇಳ್ಬಿಟ್ರಿ, ಈಗ
ಹೆಣ್ಮಕ್ಳು ವಯಸ್ಸು ಕೇಳಬಾರ್ದು, ಗಂಡು ಮಕ್ಕಳು ಸಂಪಾದನೆ ಕೇಳಬಾರ್ದು.
ಬಹಳ ಬುದ್ಧಿವಂತರಾಗಿ ಉತ್ತರ ಕೊಟ್ಟಿದ್ದೀರಿ. ಓಕೆ, ಗಾದೆ ಮಾತನ್ನ ಹೊರತುಪಡಿಸಿ ಸರ್, ಸಂಭಾವನೆ ಹೇಗಿದೆ? ಸೀರಿಯಲ್ ಇಂಡಸ್ಟ್ರಿಗೆ ಹೊಸದಾಗಿ ಬರ್ಬೇಕು ಅಂತ ಹೇಳಿ ಕನ್ಸನ್ನ ಇಟ್ಕೊಂಡು ಬರ್ತಾರೆ ಒಂದಷ್ಟು ಜನ, ಅಂತವ್ರಿಗೆ ಏನ್ ಹೇಳ್ತೀರಿ ನೀವು ಅಂತ?
ನಾನು ಹೇಳೋದಾದರೆ ಇದನ್ನ ಹೊಟ್ಟೆಪಾಡಿಗೆ ಈ ಕ್ಷೇತ್ರಕ್ಕೆ ಬರ್ತೀನಿ ಅಂತ ಯಾರು ಅಂದರೆ ನಾನು ದಯವಿಟ್ಟು ಬರಬೇಡಿ ಅಂತಲೇ ಹೇಳ್ತೀನಿ. ಯಾಕೆ ಅಂತಂದರೆ ಇದು ಒಂದು ಹಾಬಿ ಆಗಿರಬೇಕಷ್ಟೇ ಹೊರತು ಪ್ಯಾಷನ್ ಆಗಿರಬೇಕು. ಇದನ್ನು ಹೊಟ್ಟೆಪಾಡಿಗೆ ನಾನು ಇದರಲ್ಲೇ ಜೀವನ ಮಾಡ್ತೀನಿ ಅಂತ ಬಂದರೆ ಖಂಡಿತ ಇದರಲ್ಲಿ ಜೀವನ ಸಾಗಲ್ಲ.
ಆಗಲ್ಲ.
ಯಾಕೆಂದರೆ ಕಲಾ ಸರಸ್ವತಿ ಎಲ್ರಿಗೂ ಒಲಿಯಲ್ಲ. ಲಕ್ಷದಲ್ಲಿ ಒಬ್ರಿಗೋ ಇಬ್ರಿಗೋ ಕಲಾ ಸರಸ್ವತಿ ಒಲಿತಾಳೆ. ನಮ್ಮ ಹತ್ರ ದುಡ್ಡಿರ್ಬೋದು, ಎಷ್ಟೋ ಜನ ದುಡ್ಡಿರೋರು ಕೂಡ ಇಲ್ಲಿ ಬಂದು ಆ್ಯಕ್ಟಿಂಗ್ ಮಾಡಿದ್ದಾರೆ, ಆದರೆ ಉಳ್ಕೊಂಡಿರೋದು ತುಂಬ ಕಮ್ಮಿ. ಸೊ ಹಾಗಾಗಿ ನಮಗೆ ಈ ಸಂಭಾವನೆ ಏನು ಬರುತ್ತೆ ಅದು ಒಂದು ಬೇರೆ ಖರ್ಚಿಗಾಗತ್ತೆ ಅಂತ ಅಂದ್ಕೊಂಡು ಹೊಟ್ಟೆಪಾಡಿಗೆ ಒಂದು ಬೇರೆ ಒಂದು ವ್ಯವಹಾರ, ಉದ್ದಿಮೆ, ಕೆಲಸ ಏನಾದ್ರು ಇಟ್ಕೊಂಡು ಇದರಲ್ಲಿ ಪ್ಯಾಷನ್ ಆಗಿ ಬಂದರೆ ಮಾತ್ರ ಚೆಂದ.
ಓಕೆ, ಹೊರಗೆ ಹೋದಾಗ ನಿಮ್ಮನ್ನ ಜನ ಮಾತಾಡ್ಸಿದ್ದು ಅಥವಾ ಸೆಲ್ಫಿ ಕೇಳೋದು ಈ ರೀತಿ ಎಲ್ಲ ಆಗುತ್ತಾ ಹೇಗೆ? ಅಥವಾ ಎಲ್ಲೋ ನೋಡಿದೀನಿ ಅಂತೆಲ್ಲ ಹೇಳೋದು?
ಹೌದು, ಅದು ತುಂಬ ಆಗುತ್ತೆ.
ಹಾ
ಮತ್ತು ಏನಾಗಿದೆ, ನಾನು ಈ ಒಂದು 10 ವರ್ಷಗಳ ಬಿಡುವು ತೊಗೊಂಡಿದ್ದರಿಂದ ನಾನು ಬರೀ ಸಿನಿಮಾದಲ್ಲಿ ಮಾತ್ರ ಮಾಡ್ತಾಯಿದ್ನಲ್ಲ, ಯಾವುದೋ ಸಿನಿಮಾ ಹಿಟ್ಟಾದಾಗ ಮಾತ್ರ ಆರ್ಟಿಸ್ಟ್ಗಳು ರೆಕಗ್ನೈಸ್ ಆಗ್ತಾರೆ.
ಹಾ, ಹೌದು
ಸಿನಿಮಾ ಈಗ ಹೀಗೆ ಬಂದು ಹೀಗೆ ಹೊಟ್ಟೋದ್ರೆ ಗೊತ್ತಾಗಲ್ಲ, ನಾವು ಮಾಡಿರೋದು ನಮಗೆ ಗೊತ್ತಿರಲ್ಲ, ನಾವು ಇದ್ದೀವಾ ಇಲ್ವಾ ಅನ್ನೋದೇ ಡೌಟ್ ಆಗ್ಬಿಡುತ್ತೆ. ಎಷ್ಟೋ ಸಿನಿಮಾಗಳಲ್ಲಿ ನಾವು ಮಾಡಿದ್ದು ಸೀನ್ಗಳು ಕಟ್ಟಾಗೋಗಿರುತ್ತೆ, ಪಾತ್ರಗಳು ಉದ್ದ ಇರುತ್ತೆ, ಆಮೇಲೆ ಅವರು ಎಡಿಟ್ ಮಾಡ್ಬೇಕಾದ್ರೆ ಚಿಕ್ಕದು ಮಾಡಿಬಿಟ್ಟಿರ್ತಾರೆ.
ಹೌದು.
ಸೊ ಆದರೆ ಇದು ಸೀರಿಯಲ್ ಹಾಗಲ್ಲ. ಈಗ ನಾವು 10 ವರ್ಷಗಳ ಹಿಂದಿನ ಸೋಷಿಯಲ್ ಮೀಡಿಯಾಗೂ ಇವತ್ತಿಗೂ ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ. ಅವತ್ತು ನಮಗೆ ಈ ಫೇಸ್ಬುಕ್ ಆಗಲಿ ಅಥವಾ ಈ ಥರದ್ದಾಗಲಿ ಇಷ್ಟೊಂದು ಇರಲಿಲ್ಲ, ಇನ್ಸ್ಟಾ ಎಲ್ಲ. ಈಗ ಸಿಕ್ಕಾಪಟ್ಟೆ ವೈಡ್ ಇದೆ.
ನೀವು ಯಾವ್ದು ಜಾಸ್ತಿ ಯೂಸ್ ಮಾಡ್ತೀರಿ? Instagram, Facebook, WhatsApp?
ನಾನು ಆ್ಯಕ್ಚುಲಾಗಿ ಸುಮ್ಮನೆ ಫೇಸ್ಬುಕ್ಕಲ್ಲಿ ಅಕೌಂಟ್ ಇದೆ, ಓಪನ್ ಮಾಡ್ತೀನಿ, ಅವರು ಇವರು ಏನಾರು ಮೆಸೇಜ್ ಹಾಕಿದಾಗ ರಿಪ್ಲೈ ಮಾಡ್ತೀನಿ, ತುಂಬ ಏನಿಲ್ಲ.
WhatsApp.
ಆಮೇಲೆ ಅದು ಗೊತ್ತಲ್ಲ, ನಿಮ್ಮ ಫೇಸ್ಬುಕ್ ಓಪನ್ ಮಾಡಿದ್ರೆ ಅಡ್ವರ್ಟೈಸ್ಮೆಂಟ್ ಬರ್ತಾನೆ ಇರುತ್ತೆ, ಏನಾರ ಡಿಸ್ಟರ್ಬಿಂಗ್ ಅದು.